ಇದನ್ನು ಪ್ರತಿಯೊಬ್ಬರು ಮಾಡಿ. ಒಂದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಖರ್ಚಲ್ಲಿ ನಿಮಗೆ ಮನೆಗೆ ಒಳ್ಳೆಯದಾಗ್ತದೆ ಅಲ್ವಾ? ನೀವು ಲಕ್ಷಗಟ್ಟಲೆ ಖರ್ಚು ಮಾಡಿಕೊಂಡು ಯಾವ ಯಾವ ದೇವಸ್ಥಾನ ಹೋಗೋದು, ನಮ್ಮ ಮನೆಯಲ್ಲಿ ಪರಿಸ್ಥಿತಿ ಹಾಳಾಗಿದೆ ಅಂತ ಹೇಳ್ಕೊಂಡು ಎಲ್ಲೆಲ್ಲ ತಿರುಗುವ ಬದಲು ಉಂಟಲ್ಲ, ಈ ಐದು ರೂಪಾಯಿ ಹತ್ತು ರೂಪಾಯಿಯ ವಸ್ತುವನ್ನು ಮನೆಗೆ ತಂದು ಒಂದು ಸಲ ನೋಡಿ, ಆಮೇಲೆ ನೋಡಿ ನಿಮ್ಮ ಮನೆಯಲ್ಲಿ ಎಂತಹ ಕೆಟ್ಟದಿದ್ದರೂ ಕೂಡ ಹೋಗ್ತದೆ. ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದರೆ, ತುಂಬ ಜನ ಹೇಳ್ತಾರೆ ಏನಂತ ಹೇಳಿದರೆ, ನಾವು ಮುಂಚೆ ಖುಷಿಯಾಗಿದ್ವಿ, ಆರಾಮಾಗಿದ್ವಿ, ನಮಗೆ ಏನು ಬೇಕು ನೋಡಿ ಅದನ್ನೆಲ್ಲ ತಗೊಳ್ತಾ ಇದ್ವಿ. ಆದರೆ ಈಗಿನ ಪರಿಸ್ಥಿತಿ ಆ ರೀತಿಯಲ್ಲಿ ಇಲ್ಲ, ನಮಗೆ ಕಷ್ಟ ಬಂದ ಹಾಗೆ ಆಗ್ತಾ ಉಂಟು, ನಮಗೆ ಎಣಿಸಿದ್ದು ತಗೊಳ್ಳಿಕ್ಕೆ ಆಗೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ, ಹಣಕಾಸಿನ ಸಮಸ್ಯೆ ಬರ್ತಾ ಇದೆ, ಸಾಲ ಹೆಚ್ಚಾಗಿದೆ, ಅಥವಾ ನಮಗೆ ಯಾರೋ ಕೊಡಬೇಕಿತ್ತು ಹಣ ಅವರು ಕೂಡ ಕೊಡ್ತಾ ಇಲ್ಲ, ನಮ್ಮ ಮನೆಗೆ ತುಂಬ ಜನ ಬಂದು ಹೋಗ್ತಾರೆ, ಆದರೆ ನಮಗೆ ಮನೆಗೆ ಯಾರಾದರೂ ವಾಮಾಚಾರ ಮಾಡಿದಾರಾ, ಅಥವಾ ನಮ್ಮ ಮನೆಗೆ ಯಾರಾದರೂ ಕೆಟ್ಟದನ್ನು ಆಗಲಿ ಅಂತ ಹೇಳ್ಕೊಂಡು ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದ್ದಾರಾ ಅಂತ ಹೇಳ್ಕೊಂಡು ತುಂಬ ಜನ ಎಣಿಸ್ಕೊಳ್ತಾರೆ ಆಯಿತಾ. ನಿಮಗೆ ಹಣಕಾಸಿನ ಸಮಸ್ಯೆ ಬರಲಿಕ್ಕೆ ಕಾರಣ ಮೇಯ್ನ್ ಏನಂತ ಹೇಳಿದರೆ ಮನುಷ್ಯರ ಕೆಟ್ಟ ಕಣ್ಣಿನ ದೃಷ್ಟಿ ಆಯಿತಾ. ಅಂದರೆ ನೀವು ಒಳ್ಳೆಯದಾಗುವುದನ್ನು ನೋಡಿದರೆ ಕೆಲವರಿಗೆ ಆಗೋದಿಲ್ಲ, ಸಹಿಸಲಿಕ್ಕೆ ಆಗೋದಿಲ್ಲ. ಅವ್ರೇನು ಮಾಡ್ತಾರೆ ಅಂತ ಹೇಳಿದರೆ, ಕೆಟ್ಟ ಕಣ್ಣಿನ ಅಂದರೆ ಅವರು ಹಾಳಾಗಿ ಹೋಗಲಿ ಅಂತ ಹೇಳ್ಕೊಂಡು ಕೆಟ್ಟ ಕಣ್ಣಿನಿಂದ ದೃಷ್ಟಿ ಹಾಕ್ತಾರೆ. ಆ ಶನಿವಾರ ದಿವಸ ನಾನು ಒಂದು ಹೇಳಿಕೊಡ್ತೇನೆ ನೋಡಿ, ಅದನ್ನು ನೀವು ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಯಾರೇ ಏನೇ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದರೂ ಕೂಡ, ಅಥವಾ ಅವರ ಕೈಯಿಂದನೇ ಅವರು ಏನಾದರೂ ನಿಮ್ಮ ಮನೆಗೆ ಹಿಡ್ಕೊಂಡು ಬಂದು ಇಟ್ಟರೂ ಕೂಡ, ಯಾವುದೇ ಮಾಡಿದರೂ ಕೂಡ ನಿಮಗೆ ತೊಂದರೆ ಬರುವುದಿಲ್ಲ. ಜೊತೆಗೆ ಮಹಾಲಕ್ಷ್ಮಿ ಕೂಡ ಆಯಿತಾ, ಈ ಕಲ್ಲಿಗೆ ಉಂಟು, ನಾವೊಂದು ಕಲ್ಲಿನ ಬಗ್ಗೆ ಹೇಳ್ತಾ ಇದ್ದೇನೆ, ಅಷ್ಟು ಶಕ್ತಿ ಉಂಟು. ಅದೇನು ಮಾಡ್ತಾ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಯನ್ನು ಆಕರ್ಷಣೆ ಮಾಡ್ತದೆ, ಅಂದರೆ ಹಣವನ್ನು ಆಕರ್ಷಣೆ ಮಾಡ್ತದೆ. ಅಂದರೆ ಹಣವನ್ನು ಆಕರ್ಷಣೆ ಮಾಡ್ತದೆ ಅಂತ ಹೇಳಿದರೆ ಇವತ್ತು ಒಂದು ರೂಪಾಯಿ ಉಂಟು ಅಂತ ಹೇಳಿದ್ರೆ ನಾಳೆ ಎರಡು ರೂಪಾಯಿ ಆಗ್ತದೆ, ಆ ಥರ ಅಲ್ಲ. ಅಂದರೆ ನಿಮಗೆ ಯಾವುದೋ ಒಂದು ಮೂಲದಿಂದ, ಅಂದರೆ ನೀವು ಏನಾದರೂ ಒಂದು ಕೆಲಸ ಮಾಡ್ತಿರ್ತೀರಾ, ಅಥವಾ ಏನಾದರೂ ಇದು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ತಿಂಗಳ ಸಂಬಳಕ್ಕೆ ಅಥವಾ ಕೆಲಸ ಮಾಡ್ತಾ ಇರ್ತೀರಾ, ಅದು ಯಾವುದೋ ಒಂದು ಮೂಲದಿಂದ ನಿಮಗೆ ಆ ಕೆಲಸ ಉಂಟಲ್ಲ, ಅಂದರೆ ನಿಮಗೆ ಸಂಬಳ ಜಾಸ್ತಿ ಆಗುವ ಹಾಗೆ ಮಾಡ್ತದೆ, ನಿಮಗೆ ಅಂದರೆ ಪ್ರಮೋಷನ್ ಸಿಗುವ ಹಾಗೆ ಮಾಡ್ತದೆ, ನಿಮ್ಮ ಬಿಸ್ನೆಸ್ ಮಾಡ್ತಾ ಇದ್ದರೆ ಬಿಸ್ನೆಸ್ ಜಾಸ್ತಿ ಆಗುವ ಹಾಗೆ ಮಾಡ್ತದೆ. ಯಾಕೆ ಅಂತ ಹೇಳಿದರೆ ಮನುಷ್ಯರ ಕೆಟ್ಟ ಕಣ್ಣಿನ ದೃಷ್ಟಿ ಇಲ್ಲ ಅಂತ ಹೇಳಿದರೆ ನೀವು ಆಟೋಮೆಟಿಕ್ ಆಗಿ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರ್ತೀರಾ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಎಲ್ಲರ ಹತ್ರ ಉಂಟಲ್ಲ, ಅಂದರೆ ನಮಗೆ ಇಷ್ಟು ಸಂಬಳ ಬರ್ತದೆ ತಿಂಗಳಿಗೆ, ನಾವು ತಿಂಗಳಿಗೆ ಇಷ್ಟು ಖರ್ಚು ಮಾಡ್ತೇವೆ, ನಾವು ಅಲ್ಲಿ ಹೋಗ್ತೇವೆ ಇಲ್ಲಿ ಹೋಗ್ತೇವೆ ಅಂತ ಹೇಳ್ಕೊಂಡು ನಮ್ಮ ಸ್ಟೇಟಸ್ ತೋರಿಸ್ಕೊಳ್ಳಿಕ್ಕೋಸ್ಕರ, ಅಂದರೆ ನಾವು ಸ್ವಲ್ಪ ಹಣವಂತರು ಶ್ರೀಮಂತರು ಅಂತ ಹೇಳ್ಕೊಂಡು ತೋರಿಸ್ಕೊಳ್ಳಿಕ್ಕೋಸ್ಕರ ಬೇರೆಯವ್ರ ಹತ್ರ ನೀವು ಹೇಳ್ತೀರಲ್ವಾ, ಆ ಹೇಳಿದ ವ್ಯಕ್ತಿಯ ಕಣ್ಣಿನ ದೃಷ್ಟಿ ಯಾವ ಥರ ಇರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ಆ ಕಾರಣದಿಂದ ಅವರ ಕೆಟ್ಟ ಕಣ್ಣಿನ ದೃಷ್ಟಿಯಿಂದಲೇ ನಿಮ್ಮ ಪರಿಸ್ಥಿತಿ ಕೆಳಗಡೆ ಬಂದಿರ್ಬೋದು ಆಯ್ತಂದರೆ ನೀವು ಬಿಂದಾಸಾಗಿ ಹಣ ಖರ್ಚು ಮಾಡ್ತಿರುವವರು ಹಣ ಖರ್ಚು ಮಾಡಲಿಕ್ಕೆ ಹಣನೇ ಇಲ್ಲದೆ ಇರುವ ಪರಿಸ್ಥಿತಿ ಕೂಡ ಬಂದಿರ್ಬೋದು.
ಜೊತೆಗೆ ಕೆಲವರಿಗೆ ಅಭ್ಯಾಸ ಇರ್ತದೆ ಏನಂತ ಹೇಳಿದರೆ, ಯಾವುದಾದ್ರೂ ವಸ್ತು ತಗೊಳ್ಳೋದಕ್ಕಿಂತ ಮುಂಚೆ, ಆಯಿತಾ, ಒಂದೇ ಬಂಗಾರ ಆಗಿರಲಿ, ಅದು ಬಟ್ಟೆ ಆಗಿರಲಿ, ಯಾವುದೇ ಆಗಿರಲಿ, ಯಾವುದಾದ್ರೂ ವಸ್ತು ತಗೊಳ್ಳೋದಕ್ಕಿಂತ ಮುಂಚೆಯೇ ಬೇರೆಯವ್ರ ಹತ್ರ ಹೇಳಿಡೋದು, ನನಗೆ ನಾನು ನಾಳೆ ಹೋಗಿ ಅದನ್ನು ತಗೊಳ್ತೇನೆ, ನಾಡಿದ್ದು ಹೋಗಿ ತಗೊಳ್ತೇನೆ, ಇನ್ನು ಒಂದು ತಿಂಗಳಲ್ಲಿ ನಾನು ಕಾರ್ ತಗೊಳ್ತೇನೆ, ಹಾಗೆಲ್ಲ ಹೇಳಿಡೋದು. ಆಗ ಏನಾಗುತ್ತಂತ ಹೇಳಿದರೆ, ನೀವು ನಿಮ್ಮ ಖುಷಿಯಲ್ಲಿ ಹೇಳಿರ್ತೀರ, ನಿಮಗೆ ಗೊತ್ತಿರೋದಿಲ್ಲ, ಅಂದರೆ ನಿಮ್ಮ ಮನಸ್ಸು ನಿರ್ಮಲವಾಗಿರ್ತದೆ, ನಿಮಗೆ ಅವರು ಆ ಥರ ಮಾಡ್ತಾರೆ ಈ ಥರ ಮಾತಾಡ್ತಾರೆ ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲ. ನಿಮ್ಮ ಅವರ ಮೇಲೆ ನಂಬಿಕೆ ಇಟ್ಟು ನೀವು ಮುಂಚೆ ಹೇಳಿರ್ತೀರ, ನಾನು ಇದನ್ನು ತಗೊಳ್ತೇನೆ ಅದನ್ನು ಮಾಡ್ತೇನೆ ಅಂತ ಹೇಳ್ಕೊಂಡು. ಆದರೆ ನಿಮಗೆ ಅದು ನೀವು ಎಷ್ಟು ದಿವಸ ಬಿಟ್ಟರು ಕೂಡ ನೀವು ಎಣಿಸಿದ ವಸ್ತುವನ್ನು ನಿಮಗೆ ತಗೊಳ್ಳಿಕ್ಕೆ ಆಗೋದಿಲ್ಲ, ಆಯಿತಾ. ಅಂಥ ಪರಿಸ್ಥಿತಿ ಕೂಡ ತುಂಬ ಜನರಿಗೆ ಬರ್ತದೆ. ಆದ್ದರಿಂದ ನಿಮಗೆ ಯಾವುದೇ ಮಾಡೋದಾದ್ರೂ ವಿಷಯ ಉಂಟುಟ ಅದನ್ನು ಗುಪ್ತವಾಗಿ ಮಾಡಿ, ಆಯಿತಾ. ನಿಮಗೆ ಮಾಡಿದ ನಂತರ ಬೇರೆಯವರಿಗೆ ಗೊತ್ತಾಗಲಿ ಬಿಟ್ಟರೆ, ಅಂದರೆ ಇವಾಗ ಬಟ್ಟೆ ತಗೊಂಡ ನಂತರ ಬೇರೆಯವರಿಗೆ ತೋರಿಸಿ, ನಾನು ಬಟ್ಟೆ ತೊಗೊಂಡಿದ್ದೇನೆ ಅಂತ ಹೇಳ್ಕೊಂಡು ತೋರಿಸಿ, ಆ ಥರ ಮಾಡಿ. ಅಥವಾ ಯಾವುದಾದ್ರೂ ಮನೆಗೆ ಐಟಮ್ ತಂದ ನಂತರ ನಾನು ತಂದಿದ್ದೇನೆ ಅಂತ ಹೇಳ್ಕೊಂಡು ಹೇಳಿಬಿಟ್ರೆ, ಮುಂಚೆಯೇ ಹೇಳಲಿಕ್ಕೆ ಹೋಗಬೇಡಿ, ನಾನು ಅದನ್ನು ತಂದೆ ಇದನ್ನು ತರ್ತೇನೆ, ಅದನ್ನು ಮಾಡ್ತೇನೆ ಇದನ್ನು ಮಾಡ್ತೇನೆ ಅಂತ ಹೇಳ್ಕೊಂಡು ಮುಂಚೆಯೇ ಹೇಳಲಿಕ್ಕೆ ಹೋಗಬೇಡಿ. ಹಾಗೆ ಹೇಳಿದರೆ ನಿಮ್ಮ ಕೆಲಸ ಆಗೋದಿಲ್ಲ. ಇವಾಗ ನಾನು ಕಲ್ಲಿನ ಬಗ್ಗೆ ಮಾತಾಡ್ತಿದ್ದೇನಲ್ಲ, ಆ ಕಲ್ಲು ಯಾವುದು ಅಂತ ಹೇಳಿದರೆ ಇದು ನೋಡಿ. ಇದಕ್ಕೆ ನಾವು ಏನು ಹೇಳ್ತೇವೆ ಅಂತ ಹೇಳಿದರೆ ಸ್ಪಟಿಕದ ಕಲ್ಲು ಅಂತ ಹೇಳ್ಕೊಂಡು ಹೇಳ್ತೇನೆ. ಇದಕ್ಕೆ ತುಂಬ ಶಕ್ತಿ ಉಂಟು, ಆಯಿತಾ. ನಿಮಗೆ ಎಷ್ಟು ಶಕ್ತಿ, ನಿಮ್ಮ ಮನೆಗೆ ಯಾರೇ ಕೆಟ್ಟದು ಆದರೆ, ಆಯಿತಾ, ಕೆಟ್ಟದು ಆಗದೇ ಇರುವ ಹಾಗೆ ಈ ಕಲ್ಲು ನೋಡ್ಕೊಳ್ತದೆ. ನೋಡಲಿಕ್ಕೆ ಮಾತ್ರ ನಿಮಗೆ ಇದು ಪುಟಾಣಿ ಕಲ್ಲಿನ ಥರ ಕಾಣಿಸ್ತದೆ, ಆದರೆ ಅದಕ್ಕೆ ಅಷ್ಟು ಶಕ್ತಿ ಉಂಟು. ನಿಮಗೆ ಯಾರೇ ಇದು ಮಾಟ ಮಂತ್ರ ಮಾಡಿದರೂ ಕೂಡ ಇದು ನಿಮಗೆ ಅಂದರೆ ನಿಮಗೆ ತಾಗದೇ ಇರುವ ಹಾಗೆ ನೋಡ್ತದೆ. ಈಗ ಕೆಲವರು ಹೇಳ್ತಾರೆ ನೋಡಿ, ಅಂದರೆ ಮನೆಯಲ್ಲಿ ಪ್ರಾಣಿ ಸಾಕಿದರೆ ಯಾರಾದರೂ ವಾಮಾಚಾರ ಎಲ್ಲ ಮಾಡಿದರೆ ಫಸ್ಟು ಪ್ರಾಣಿಯ ಮೇಲೆ ಬರುತ್ತೆ, ಅದು ಅವರ ಮನೆಯ ಅಂದರೆ ಏನು ಹೇಳ್ತಾರೆ, ಮನೆಯ ಸಾಹುಕಾರನನ್ನು ಕಾಪಾಡಿಕೊಂಡು ಅದ್ರ ಜೀವ ಹೋಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ ಪ್ರಾಣಿಗಳದ್ದು. ಅದೇ ರೀತಿ ಕಲ್ಲು ಕೂಡ ಎಲ್ಲರ ಮನೆಯಲ್ಲಿ ಪ್ರಾಣಿ ಸಾಕಲಿಕ್ಕೆ ಆಗೋದಿಲ್ಲಲ್ಲ, ಆದರೆ ಕಲ್ಲು ಮಾತ್ರ, ಇದು ಕಲ್ಲು ಯಾರ ಮನೆಯಲ್ಲಿ ಬೇಕಾದರೂ ಇಟ್ಕೊಳ್ಳಿಕ್ಕೆ ಆಗ್ತದೆ, ಆಯಿತಾ. ಇದಕ್ಕೆ ಜಾತಿ ಭೇದ ಭಾವ ಇಲ್ಲ, ಆಯಿತಾ. ಆ ಜಾತಿಯವರೇ ಇಟ್ಕೋಬೇಕು, ಈ ಜಾತಿಯವರೇ ಇಟ್ಕೋಬೇಕು, ಹಿಂದೂಗಳೇ ಇಟ್ಕೊಳ್ಬೇಕು, ಬೇರೆಯವರು ಇಟ್ಕೊಳ್ಬಾರ್ದು, ಆ ಥರ ಏನೂ ಇಲ್ಲ. ಎಲ್ಲರೂ ಕೂಡ ಈ ಸ್ಫಟಿಕದ ಕಲ್ಲನ್ನು ಇಡ್ಬೋದು. ನಿಮಗೆ ಈ ಕಲ್ಲು ಎಲ್ಲಿ ಸಿಗ್ತದೆ ಅಂತ ಹೇಳಿದರೆ ಗಂದಿಗೆ ಅಂಗಡಿಯಲ್ಲಿ ಸಿಗ್ತದೆ. ಆದರೆ ನೀವು ನೋಡಬೇಕೇನಂತ ಹೇಳಿದರೆ ಶುದ್ಧವಾಗಿರಬೇಕು, ಕ್ಲೀನ್ ಆಗಿರುವ ಗನ್ ಇದು ಕಲ್ಲುಂಟಲ್ಲ, ಸ್ಫಟಿಕದ ಕಲ್ಲನ್ನು ತಗೊಬನ್ನಿ. ಅದು ಬಿಟ್ಟು ಮಣ್ಣು ಮಣ್ಣು ಥರ ಇರ್ತದೆ ಮತ್ತು ಎಲ್ಲೋ ಕಲರ್ ಇರ್ತದೆ ನೋಡಿ, ಅಂಥದ್ದೆಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ. ಶುದ್ಧವಾಗಿರುವ ಸ್ಫಟಿಕದ ಕಲ್ಲನ್ನು ತಗೊಬನ್ನಿ. ಇವಾಗ ಇದರಲ್ಲಿ ಮಾಡುವ ಐದು ತಂತ್ರಗಳನ್ನು, ನಿಮಗೆ ಯಾವ ಯಾವ ಸಮಸ್ಯೆಗೆ ಏನೇನಾಗಬೇಕಲ್ಲ ಆ ಐದು ತಂತ್ರಗಳನ್ನು ನಾನು ಹೇಳಿಕೊಡ್ತೇನೆ. ಒಂದೊಂದೇ ತಂತ್ರವನ್ನು ನೀವು ಪ್ರತಿಯೊಬ್ಬರು ಕೂಡ ಈ ಐದು ತಂತ್ರಗಳನ್ನು ಕೂಡ ಮಾಡಬೇಕು. ಯಾಕಂತ ಹೇಳಿದರೆ ನಮಗೆ ಅದಾಗೋದಿಲ್ಲ ಇದಾಗೋದಿಲ್ಲ, ನಾನು ಅದೊಂದು ಮಾತ್ರ ಮಾಡ್ತೇನೆ, ಇದೊಂದು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಹೋಗಬೇಡಿ. ನಿಮಗೆ ಒಳ್ಳೆಯದಾಗಬೇಕಾದ್ರೆ ನಿಮಗೆ ಏಳಿಗೆ ಉಂಟಲ್ಲ, ದಿನಾ ದಿನ ದಿನ ಒಂದೊಂದು ಸ್ವಲ್ಪ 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 ಏಳಿಗೆಯಾಗಿ ಮೇಲ್ಗಡೆ ಹೋಗಬೇಕು. ಬಿಟ್ಟರೆ ಮೇಲ್ಗಡೆಯಿಂದ ಅಂದರೆ ನಿಮ್ಮ ಹತ್ರ ಹಣ ಉಂಟಲ್ಲ, ಹಣ ಮೇಲು ಮೇಲ್ಗಡೆಯಿಂದ ಕೆಳಗಡೆ ಬೀಳಬಾರ್ದಲ್ವ ಕೆಟ್ಟ ಕಣ್ಣಿನ ದೃಷ್ಟಿಯಿಂದ.
ಆ ಕಾರಣದಿಂದ ಒಂದೊಂದೇ ಸ್ಟೆಪ್ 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 ಮೇಲೆ ಹತ್ತಿ ಹತ್ತಿ ಒಂದೇ ಸಲ ಶ್ರೀಮಂತರಾಗೋದಿಲ್ಲ ಯಾರು ಕೂಡ. ಕಷ್ಟಪಟ್ಟು ದುಡಿದು ದುಡಿದು ಸಂಪಾದನೆ ಮಾಡಿ ಮಾಡಿ ಒಂದೊಂದೇ ಸ್ಟೆಪ್ ಮೇಲೆ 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 ಹೋಗ್ತೀರಾ. ಖಂಡಿತ ಇದು ಅಂತಹ ಕೆಲಸವನ್ನು ಮಾಡ್ತದೆ. ಇವಾಗ ಈ ತಂತ್ರ ಅಂದರೆ ಈ ಕಲ್ಲಿನಿಂದ ಮಾಡುವ ಐದು ತಂತ್ರಗಳನ್ನು ನಾನು ನಿಮಗೆ ಹೇಳಿಕೊಡ್ತೇನೆ. ಇವಾಗ ಫಸ್ಟ್ ತಂತ್ರ ಯಾವುದು ಅಂತ ಹೇಳಿದರೆ, ಎಲ್ಲರ ಮನೆಯ ಬಾಗಿಲಿಗೆ ಮ್ಯಾಟ್ ಹಾಕಿರ್ತೀರ, ಅಂದರೆ ಕಾಲು ಒರೆಸ್ಲಿಕ್ಕೆ ಅಂತ ಹೇಳ್ಕೊಂಡು ಇಟ್ಟಿರ್ತೀರ. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಇರುತ್ತೆ. ನೀವು ಯಾಕೆ ಹಾಕಿರ್ತೀರ ಹೇಳಿ? ಮನೆಯಿಂದ ಹೊರಗಡೆಯಿಂದ ಯಾರಾದರೂ ಬರ್ತಾರೆ, ಮನೆಗೆ ಬರಬೇಕಾದ್ರೆ ಗಲೀಜು ಅಂದರೆ ಕಾಲು ಗಲೀಜಿರ್ತದೆ ಅಥವಾ ಕಾಲು ಒದ್ದೆ ಆಗಿರ್ತದೆ, ಆ ಮ್ಯಾಟಲ್ಲಿ ಒರೆಸ್ಕೊಂಡು ಮನೆ ಒಳಗಡೆ ಬರಲಿ ಅಂತ ಹೇಳ್ಕೊಂಡು ಆ ಥರ ಮ್ಯಾಟ್ ಹಾಕಿರ್ತೀರ, ಆಯಿತಾ? ನಿಮ್ಮ ಮನಸ್ಸಿನಲ್ಲಿ ಅದೇ ಅಂದರೆ ಮನೆ ಗಲೀಜಾಗಬಾರ್ದು ಅಂತ ಹೇಳ್ಕೊಂಡು ಮ್ಯಾಟ್ ಹಾಕಿರೋದು. ಆದರೆ ಉಂಟಲ್ಲ, ಅವರ ಮಾ ಕಾಲಲ್ಲಿರುವ ಕೊಳೆ ಮಾತ್ರ ಆ ಮ್ಯಾಟ್ಗೆ ಅಂಟದೆ ಬಿಟ್ಟರೆ ಅವರು ಮಾಡ್ಕೊಂಡು ಬಂದಿರುವ ತಂತ್ರ ಆಗಲಿ, ಅವರು ಏನಾದರೂ ನಿಮಗೆ ಕೆಟ್ಟ ದೃಷ್ಟಿ ಹಾಕ್ಲಿಕ್ಕೆ ಇರಲಿ, ಅವರ ದೇಹದಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅಥವಾ ನೆಗೆಟಿವ್ ಇದ್ದರೆ ಅದು ಯಾವುದು ಕೂಡ ಆ ಮ್ಯಾಟ್ ಕೆಲಸ ಮಾಡೋದಿಲ್ಲ. ಅವರು ಹೇಗೆ ಒಳಗಡೆ ಬರ್ತಾರೆ ನೋಡಿ, ಅದೇ ರೂಪದಲ್ಲಿ ನಿಮ್ಮ ಜೊತೆಗೆ, ಅಂದರೆ ಅವರು ಮಾಡಿಕೊಂಡು ಬಂದಿದ್ದು ಪ್ರಯೋಗ ಆಗಲಿ ಏನೇ ಆಗಲಿ ಅದು ನಿಮ್ಮ ಅವರ ಜೊತೆಗೆ ಒಳಗಡೆ ಬರ್ತದೆ, ನಿಮ್ಮ ಮನೆಗೆ ಬಂದು ಸೇರ್ಕೊಳ್ತದೆ, ಆಯಿತಾ? ಆ ಕಾರಣದಿಂದ ನಿಮಗೆ ಯಾರು ನಿಮ್ಮ ಮನೆಗೆ ಎಷ್ಟು ಸಾವಿರ ಜನ ಬೇಕಾದರೂ ಬರಲಿ, ನಿಮಗೆ ಅವರಿಂದ ಎಂಥ ಸಹ ತೊಂದರೆ ಆಗಬಾರ್ದು. ಅಂದರೆ ಹೊರಗಡೆಯಿಂದ ಬಂದವರು ಅಥವಾ ನಿಮ್ಮ ಮನೆಯವರೇ ಹೊರಗಡೆ ಎಲ್ಲ ಹೋಗಿರ್ತಾರೆ, ಆ ಜಾಗದಕ್ಕೆಲ್ಲ ಜಾಗದಲ್ಲಿ ಎಲ್ಲ ಒಳ್ಳೇದಿರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ, ಆಯಿತಾ? ಏನೋ ಒಂದು ನೆಗೆಟಿವ್ ಎನರ್ಜಿ ಅವರ ದೇಹದಲ್ಲಿ ಸೇರ್ಕೊಂಡಿರ್ಬೋದು, ಅಥವಾ ಯಾವುದೋ ಒಬ್ಬರು ಕೆಟ್ಟ ದೃಷ್ಟಿ ಹಾಕಿರ್ಬೋದು. ಅಂದರೆ ಈಗ ಗಂಡ ಒಳ್ಳೆ ಸಂಪಾದನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಕೆಲವರು ಗಂಡಸರೇ ಗಂಡಸರೇ ಆಗಿರಲಿ ಅಥವಾ ಬೇರೆಯವರು ಆಗಿರಲಿ, ನೋಡಿ ಅವನೆಷ್ಟು ಒಳ್ಳೆ ಸಂಪಾದನೆ ಮಾಡ್ತಾ ಇದ್ದಾನೆ ಅಂತ ಹೇಳ್ಕೊಂಡು ಅವರಿಗೆ ಮೇಲೆ ದೃಷ್ಟಿ ಹಾಕಿರ್ತಾರೆ. ಅವ್ರೇನು ಮಾಡ್ತಾರೆ, ಆ ದೃಷ್ಟಿ ತಾಗಿರುತ್ತೆ ಆಲ್ರೆಡಿ ಅವ್ರ ಮೈ ಮೇಲೆ. ಅವರು ಸೀದಾ ನಿಮ್ಮ ಮನೆಗೆ ಬರ್ತಾರೆ, ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಳ್ತಾರೆ, ಊಟ ಮಾಡ್ತಾರೆ, ಮಲಗ್ತಾರೆ, ಮಾರನೇ ದಿವಸ ಎದ್ದು ಪುನಃ ಕೆಲಸಕ್ಕೆ ಹೋಗ್ತಾರೆ. ಹಾಗೆ ಜೀವನ ಹೋಗ್ತಾ ಇರ್ತಲ್ಲ. ಈಗ ನಾನು ಹೇಳುವಂತಹ ತಂತ್ರವನ್ನು ನೀವು ಮಾಡಿದರೆ ಏನಾಗುತ್ತಂತ ಹೇಳಿದರೆ, ಅವರಿಗೆ ಯಾರೇ ದೃಷ್ಟಿ ಹಾಕಿರಲಿ ಏನೇ ಮಾಡಿರಲಿ ಅದು ನಿಮ್ಮ ಮನೆಯ ಹೊರಗಡೆಯೇ ಇರ್ತದೆ ಬಿಟ್ಟರೆ ನಿಮ್ಮ ಮನೆಯ ಒಳಗಡೆ ಬಿಡಲಿಕ್ಕೆ ಬರಲಿಕ್ಕೆ ಬಿಡುವುದಿಲ್ಲ. ಅವರು ಗಂಡಸರಿಗೆ ದೃಷ್ಟಿ ಅಂದರೆ ಕೆಲಸಕ್ಕೆಲ್ಲ ಮಾಡಿ ತುಂಬ ಕೆಲಸ ಮಾಡೋದು ಜಾಸ್ತಿ ಗಂಡಸರು, ಹೆಂಗಸರು ಕೂಡ ಮಾಡ್ತಾರೆ, ಹೆಂಗಸರು ಮಾಡೋದಿಲ್ಲ ಅಂತ ಹೇಳ್ಕೊಂಡಲ್ಲ. ಆದರೆ ಜಾಸ್ತಿ ಜನರ ಮನೆಯಲ್ಲಿ ಗಂಡಸರೇ ಕೆಲಸ ಮಾಡೋದಲ್ಲ, ಆದ್ದರಿಂದ ಅವರಿಗೆ ಏನು ಆಗಬಾರ್ದಲ್ಲ. ಆ ಕಾರಣದಿಂದ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಈ ಥರದ್ದು ಸ್ಫಟಿಕ ಉಂಟಲ್ಲ, ಸ್ಫಟಿಕ ನಿಮಗೆ ಸಿಗ್ತದೆ ಅಂತ ಹೇಳ್ಕೊಂಡು ಹೇಳಿದೆ. ಇದನ್ನೇನು ಮಾಡಿ ಅಂತ ಹೇಳಿದರೆ ಪೌಡ್ರ್ ಮಾಡ್ಕೊಳ್ಬೇಕು. ತುಂಬ ಪೌಡ್ರ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ತರಿಯಾಗಿರಲಿ. ಅಂದರೆ ನಾನು ತೋರಿಸ್ತೇನೆ ನೋಡಿ, ಈ ರೀತಿಯಲ್ಲಿ ನೋಡಿ ಹೀಗೆ ಮಾಡ್ಕೊಳ್ಳಿ, ಆಯಿತಾ? ಈ ಥರ ಸಣ್ಣ ಸಣ್ಣ ಕಲ್ಲು ರೀತಿಯಲ್ಲಿ ಮಾಡಿಕೊಳ್ಳಿ. ಆಮೇಲೆ ಎಲ್ಲರಿಗೂ ಅಭ್ಯಾಸ ಇರ್ತದೆ, ಮನೆ ಒಳಗಡೆ ಮ್ಯಾಟ್ ಇಡುವ ಹಾಕುವ ಅಭ್ಯಾಸ ಇರ್ತದೆ. ಅಂದರೆ ಮನೆಯ ಮುಖ್ಯ ದ್ವಾರ ಮೇಯ್ನ್ ಡೋರ್ ಹತ್ರ ಒಳಗಡೆಯಿಂದ ಮ್ಯಾಟ್ ಹಾಕುವ ಅಭ್ಯಾಸ ಇರ್ತದೆ, ಹೊರಗಡೆಯಿಂದ ಮ್ಯಾಟ್ ಹಾಕುವುದಿಲ್ಲ, ಆಯಿತಾ? ಒಂದೇ ರಂಗೋಲಿ ಹಾಕಿರ್ತೀರ ಅಂತ ಹೇಳ್ಕೊಂಡಾಗಲಿ, ಅಥವಾ ಏನಂದರೆ ಮನೆ ಹೊರಗಡೆ ಹಾಕಿದರೆ ಇದು ನೆಂದು ಹೋಗ್ತದೆ, ಆ ಥರ ಎಲ್ಲ ಏನಾದರೂ ಎಣಿಸ್ಕೊಂಡಿರ್ತೀರಲ್ಲ, ಆ ಕಾರಣದಿಂದ ಮ್ಯಾಟ್ ಹಾಕ್ಲಿಕ್ಕೆ ಹೋಗೋದಿಲ್ಲ. ನೀವೇನು ಮಾಡಬೇಕು ಅಂತ ಹೇಳಿದರೆ ಹೊರಗಡೆಯಿಂದ ಕೂಡ ಮ್ಯಾಟ್ ಹಾಕಲಿಕ್ಕೆ ಕಲಿಬೇಕು ಆಯಿತಾ. ಇವತ್ತು ಇಷ್ಟು ದಿವಸ ನೀವು ಮನೆ ಒಳಗಡೆ ಹಾಕಿದ್ರಲ್ವ, ಒಳಗಡೆ ಕೂಡ ಇರಲಿ ಹೊರಗಡೆ ಕೂಡ ಒಂದು ಮ್ಯಾಟ್ ಹಾಕಿ. ಆದಷ್ಟು ದಪ್ಪದ ಮ್ಯಾಟ್ ಹಾಕಲಿಕ್ಕೆ ನೋಡಿ, ಅಂದರೆ ದಪ್ಪ ಇರ್ತದೆ ನೋಡಿ, ಆ ಥರದ್ದು ಮ್ಯಾಟ್ ಹಾಕಲಿಕ್ಕೆ ನೋಡಿ, ತುಂಬ ತೆಳ್ಳಗಿರೋದು ಬೇಡ. ಆ ಮ್ಯಾಟ್ ಕೆಳಗಡೆ ಏನು ಮಾಡಬೇಕು ಅಂತ ಹೇಳಿದರೆ, ಈ ಸ್ಫಟಿಕದ ಪೌಡ್ರ್ ಉಂಟಲ್ಲ, ಅಂದರೆ ಈ ಕಲ್ಲಿನ ಪೌಡ್ರ್, ಸ್ಫಟಿಕ ಕಲ್ಲು ಉಂಟಲ್ಲ, ಆ ಪೌಡ್ರನ್ನು ಆ ಮ್ಯಾಟ್ ಕೆಳಗಡೆ ಹಾಕಿ. ಮ್ಯಾಟ್ ಕೆಳಗಡೆ ಹಾಕಿದ ನಂತರ ನಿಮಗೆ ಯಾರೇ ಬಂದರೂ ಕೂಡ ನಿಮ್ಮ ಮೇಯ್ನ್ ಡೋರಿಂದನೇ ಒಳಗಡೆ ಬರಬೇಕು. ನೆಗೆಟಿವ್ ಎನರ್ಜಿ ಬಂದರೂ ಕೂಡ ಮೇಯ್ನ್ ಡೋರಿಂದನೇ ಒಳಗಡೆ ಬರಬೇಕು, ಜ್ಯೇಷ್ಠ ದೇವಿ ಬಂದರೂ ಕೂಡ ಮೇಯ್ನ್ ಡೋರಿಂದನೇ ಒಳಗಡೆ ಬೇಕು. ನಿಮಗೆ ಯಾರಾದರೂ ವಾಮಾಚಾರ ಮಾಡಿದರೂ ಕೂಡ ಅದು ಮೇಯ್ನ್ ಡೋರಿಂದನೇ ಬರಬೇಕು. ನಿಮ್ಮ ಗಂಡಸರಿಗೆ ಅಥವಾ ನಿಮಗೆ ಅಥವಾ ನಿಮ್ಮ ಮಕ್ಕಳಿಗೆ ಯಾರೇ ಕೆಟ್ಟ ದೃಷ್ಟಿ ಹಾಕಿದರೂ ಕೂಡ ಅವರು ಮನೆಗೆ ಬರಬೇಕಾದ್ರೆ ಮೇಯ್ನ್ ಡೋರಿಂದನೇ ಒಳಗಡೆ ಬರಬೇಕಲ್ಲ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬರುವಾಗ ಕಾಲು ಒರೆಸ್ಕೊಂಡು ಬರ್ತಾರೆ. ಕಾಲು ಒರೆಸ್ಕೊಂಡು ಮ್ಯಾಟಿಗೆ ಕಾಲು ಒರೆಸ್ಕೊಂಡು ಬರುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವರ ದೇ ಅದನ್ನು ಏನು ಮಾಡ್ತದೆ ಅಂತ ಹೇಳಿದರೆ, ಈ ಸ್ಫಟಿಕದ ಪೌಡ್ರ್ ಉಂಟಲ್ಲ, ಅದು ಎಳ್ಕೊಳ್ತದೆ ಆಯಿತಾ. ಅವರ ದೇಹದಲ್ಲಿರುವ ಯಾವುದೇ ಆಯಿತಾ, ಮನೆ ಒಬ್ಬರು ಮಾತ್ರ ಅಂತಲ್ಲ, ನಿಮ್ಮ ಮನೆಗೆ ಸಾವಿರ ಜನ ಬಂದರೂ ಕೂಡ ಆ ಸಾವಿರ ಜನರ ದೇಹದಲ್ಲಿರುವ ಕೆಟ್ಟ, ಅಂದರೆ ನಿಮಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸಿದರೆ ಅಥವಾ ಏನಾದರೂ ಕೆಟ್ಟದಾಗಿದ್ದರೆ ಉಂಟಲ್ಲ, ಅದೆಲ್ಲ ಇದನ್ನು ಎಳ್ಕೊಂಡು ಆಮೇಲೆ ಏನು ಮಾಡ್ತಂತ ಹೇಳಿದರೆ, ನಿಮಗೆ ಒಳ್ಳೆಯದು ಮಾತ್ರ ನಿಮ್ಮ ಮನೆ ಒಳಗಡೆ ಹೋಗುವ ಹಾಗೆ ಈ ಸ್ಫಟಿಕ ಕಾಯ್ತದೆ. ಆದ ಕಾರಣಕ್ಕೆ ದಯವಿಟ್ಟು ಉಂಟಲ್ಲ ಪ್ರತಿಯೊಬ್ಬರು, ಇದಕ್ಕೇನು ಜಾಸ್ತಿ ಇಲ್ಲ, ನಿಮಗೆ ಉಂಟಲ್ಲ ಇಷ್ಟು ಇಷ್ಟು ದೊಡ್ಡ ಕಲ್ಲು ಹತ್ತು ರೂಪಾಯಿಗೆ ಹದಿನೈದು ರೂಪಾಯಿಗೆ ಸಿಗ್ತದೆ. ಒಂದು ಇಷ್ಟು ದೊಡ್ಡ ಕಲ್ಲು ತೊಗೊಂಡ್ರೆ ಉಂಟಲ್ಲ, ನೀವು ಒಂದು ತಿಂಗಳು ಆರಾಮಾಗಿ ಯೂಸ್ ಮಾಡ್ಬೋದು, ಏನು ಕೂಡ ಆಗೋದಿಲ್ಲ. ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಆಯಿತು. ಮಾರನೇ ದಿವಸ ನೀವು ಗುಡಿಸ್ತೀರ ನೋಡಿ, ಅಂಗಳ ಗುಡಿಸ್ತೀರ ನೋಡಿ, ಆವಾಗ ಇದನ್ನು ಗುಡಿಸಿ ಉಂಟಲ್ಲ, ಆಮೇಲೆ ರೋಡಿಗೆ ಹೋಗಿ ಬಿಸಾಕಿ ಬನ್ನಿ. ಮತ್ತು ಪುನಃ ಹೊಸ ಮ್ಯಾಟ್ ಕೆಳಗಡೆ ಇದನ್ನು, ಅಂದರೆ ಮ್ಯಾಟ್ ಹಾಕ್ತಿರಲ್ಲ ಪುನಃ, ಆವಾಗ ಇದು ಹೊಸದಾಗಿ ಪೌಡ್ರನ್ನು ಹಾಕಿ ಇದೇ ರೀತಿಯಲ್ಲಿ ಮಾಡ್ತಾ ಇರಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆಗೆ ಯಾವುದೇ ಬರೇ ಕೆಟ್ಟ ಮನುಷ್ಯರ ದೃಷ್ಟಿ ಮಾತ್ರ ಅಲ್ಲ, ಅದರ ಜೊತೆಗೆ ರಾಹುಕೇತು ಕೂಡ ಬರಲಿಕ್ಕೆ ಹೆದರ್ತಾರೆ ಮನೆಯಲ್ಲಿ. ಅಂದರೆ ರಾಹುಕೇತು ಮನೆಗೆ ಬಂದರೆ ಉಂಟಲ್ಲ, ಆ ಮನೆ ಏಳಿಗೆ ಆಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಜ್ಯೇಷ್ಠ ದೇವಿ ಬಂದರೂ ಕೂಡ ಮನೆ ಏಳಿಗೆ ಆಗುವುದಿಲ್ಲ, ಅದು ಕೂಡ ಬರದೇ ಇರುವ ಹಾಗೆ ನೋಡ್ಕೊಳ್ತದೆ. ಮತ್ತು ಹೀಗೆ ಯಾವುದೇ ಕೆಟ್ಟದು ಅಂದರೆ ವಾಮಾಚಾರ ಮಾಡಿದರು, ಮಾಟ ಮಂತ್ರ ಮಾಡಿದರು, ಯಾವುದೇ ನೆಗೆಟಿವ್ ಎನರ್ಜಿ ಕೂಡ, ಸತ್ತವರ ಆತ್ಮ ಅಂತ ಹೇಳ್ತಾರೆ ನೋಡಿ, ಅದು ಕೂಡ ಮನೆ ಒಳಗಡೆ ಬರದೇ ಇರುವ ಹಾಗೆ ಇದು ಕಾಯ್ತದೆ. ಇದೊಂದು ಕೆಲಸ ನೀವು ಮಾಡಿ ನೋಡಿ, ಒಂದು ತಿಂಗಳು ಬಿಟ್ಟದೆ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಆಯಿತಾ, ಒಂದು ತಿಂಗಳು ಮಾಡಿದೆ ನನಗೆ ಒಳ್ಳೆಯದಾಗಿದೆ ಅಂತ. ಅದರ ನಂತರ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಬಿಡಲಿಕ್ಕೆ ಹೋಗಬೇಡಿ, ಕಂಟಿನ್ಯೂ ಆಗಿ ಮಾಡಿಕೊಂಡು ಹೋಗಿ. ಇದರಿಂದ ಅಂದರೆ ನಮಗೆ ಒಂದು ಐದು ರೂಪಾಯಿಂದ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳಿದರೆ, ಇದರಿಂದ ನಿಮಗೆ ಕೆಟ್ಟದಂತೂ ಯಾವುದು ಕೂಡ ಆಗೋದಿಲ್ಲ. ಒಳ್ಳೇದಾಗ್ತದೆ ಅಂತ ಹೇಳಿದರೆ ಮಾಡೋದ್ರಲ್ಲಿ ಯಾವುದು ತಪ್ಪಿಲ್ಲ ಅಲ್ಲ. ಒಂದ್ಸಲ ಮಾಡಿ ನೋಡಿ, ಆಮೇಲೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳಿ ಏನಾಗಿದೆ ಅಂತ ಹೇಳ್ಕೊಂಡು. ಇವಾಗ ಎರಡನೇ ತಂತ್ರ ಇದರಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಶೌಚಾಲಯ ಅಥವಾ ಅಂದರೆ ನೀವು ಟಾಯ್ಲೆಟ್ಗೆಲ್ಲ ಹೋಗ್ತಿರಲ್ಲ, ಟಾಯ್ಲೆಟಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನು ಸ್ಫಟಿಕವನ್ನು ಇಡಬೇಕು, ಆಯಿತಾ? ಯಾಕೆ ಇಡಬೇಕು ಅಂತ ಹೇಳಿದರೆ, ಯಾವತ್ತು ನೆಗೆಟಿವ್ ಎನರ್ಜಿಗಳೆಲ್ಲ ಇರ್ತದಲ್ವ ಮನೆಯಲ್ಲಿ, ಕ್ಲೀನ್ ಇರುವ ಜಾಗದಲ್ಲಿ ಯಾವ ಕಾರಣಕ್ಕೂ ಕೂಡ ನೆಗೆಟಿವ್ ಎನರ್ಜಿ ಇರು ಇರುವುದಿಲ್ಲ. ನಿಮ್ಮದು ಬೆಡ್ರೂಮ್ ಆಗಲಿ ಅಥವಾ ನಿಮ್ಮದು ಅಂದರೆ ಹಾಲು, ಲಿವಿಂಗ್ ರೂಮ್ ಆಗಲಿ, ದೇವರ ಮನೆ ಆಗಲಿ, ಅಡುಗೆ ಮನೆ ಆಗಲಿ, ಅಲ್ಲೆಲ್ಲ ನೆಗೆಟಿವ್ ಎನರ್ಜಿಗಳು ಇರುವುದಿಲ್ಲ. ನೆಗೆಟಿವ್ ಎನರ್ಜಿ ಇರುವುದು ಜಾಗ ಯಾವುದಂತ ಹೇಳಿದರೆ ಬಾತ್ರೂಮು, ಟಾಯ್ಲೆಟು ಅಂಥ ಜಾಗದಲ್ಲಿ ನೀವು ಎಷ್ಟು ಚಂದ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡ್ರೂ ಕೂಡ ಅಲ್ಲಿ ಸ್ವಲ್ಪ ಆದರೂ ಮೈಲಿಗೆ ಇರ್ತದೆ, ಗಲೀಜು ಇರ್ತದಲ್ವ. ಆ ಕಾರಣದಿಂದ ಅಂತಹ ಜಾಗವನ್ನೇ ಹುಡ್ಕೊಂಡು ಟಾಯ್ಲೆಟಲ್ಲಿ ಹೋಗಿ ಕೂತ್ಕೊಂಡಿರ್ತದೆ, ಅಂದರೆ ನೆಗೆಟಿವ್ ಎನರ್ಜಿಗಳು. ನೀವು ಟಾಯ್ಲೆಟ್ ಯೂಸ್ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದರೆ ಅದು ನಿಮ್ಮ ದೇಹದಲ್ಲಿ ಸೇರಿಕೊಳ್ಳುವ ಚಾನ್ಸಸ್ ಇರ್ತದೆ. ಆಮೇಲೆ ನಿಮಗೆ ಏನಾಗುತ್ತೆ, ಏಳಿಗೆ ಇಲ್ದಿದ್ದಾಗೆ ಆಗ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ, ಏನಾದರೂ ಒಂದು ಸಮಸ್ಯೆ ಬರ್ತದೆ. ಅಂದರೆ ನೀವು ಕೆಲಸ ಮಾಡಬಾರ್ದು, ಒಟ್ಟು ಕೆಲಸ ಮಾಡ್ತೀರಲ್ಲ ಹಣ ಬರ್ಬೋದು, ಹಣ ಬರೋದು, ಕೆಲಸನೇ ಮಾಡದೇ ಇರುವ ಹಾಗೆ ಈ ಕೆ ಇದು ನೆಗೆಟಿವ್ ಎನರ್ಜಿಗಳು ಮಾಡ್ತದೆ. ಆದ್ದರಿಂದ ನೀವು ಟಾಯ್ಲೆಟಲ್ಲಿ ಇದನ್ನು ಇಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ, ಈ ಕಲ್ಲನ್ನು ನೋಡಿ ನೆಗೆಟಿವ್ ಎನರ್ಜಿಗಳೆಲ್ಲ ಭಯ ಬೀಳ್ತದೆ, ಅಂದರೆ ಹೆದರಿಕೆ ಆಗ್ತದೆ ಅದಕ್ಕೆ. ಆ ಕಾರಣದಿಂದ ಅದು ಟಾಯ್ಲೆಟ್ ಬಿಟ್ಟು ಹೋಗ್ತದೆ, ಆಯಿತಾ, ಹೊರಗಡೆ ಹೋಗ್ತದೆ. ಆದ್ದರಿಂದ ನೀವು ಏನು ಮಾಡಿ ಅಂತ ಹೇಳಿದರೆ, ಶನಿವಾರ ದಿವಸ ಈ ಕಲ್ಲನ್ನು ಟಾಯ್ಲೆಟಲ್ಲಿ ಇಟ್ಟು ಬಿಡಿ, ಮತ್ತು ಪದೇ ಪದೇ ಚೇಂಜ್ ಮಾಡಬೇಕಂತ ಇಲ್ಲ, ಆಯಿತಾ? ಇದು ಏನಾಗುತ್ತಂತ ಹೇಳಿದರೆ, ತುಂಬ ನೆಗೆಟಿವ್ ಎನರ್ಜಿ ಇದ್ದರೆ ಅಥವಾ ತುಂಬ ಕೆಟ್ಟದಾಗ್ತಾ ಉಂಟು ಅಂತ ಹೇಳಿದರೆ ಮಾತ್ರ ಇದು ಕರಗಿ ನೀರಾಗಿ ಹೋಗ್ತದೆ. ಇಲ್ಲ ಅಂತ ಹೇಳಿದರೆ ಕಲ್ಲು ಪುಡಿ ಪುಡಿಯಾಗಿ ಹೋಗ್ತದೆ, ಆಯಿತಾ? ಈ ಕಲ್ಲುಂಟಲ್ಲ, ತುಂಬ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿ ಉಂಟು, ತುಂಬ ಕೆಟ್ಟದಾಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಮಾತ್ರ ನೀರಾಗಿ ಹೋಗ್ತದೆ. ಇಲ್ಲ ಅಂತ ಹೇಳಿದರೆ ಕಲ್ಲು ಪುಡಿಯಾಗಿ ಹೋಗ್ತದೆ, ಅಂದರೆ ಒಡೆದು ಹೋಗ್ತದೆ. ಇಲ್ಲ ಅಂತ ಹೇಳಿದರೆ ನೀವು ಕಲ್ಲು ಹೇಗೆ ಇಟ್ಟಿದ್ದೀರಿ ನೋಡಿ, ಅದೇ ರೀತಿಯಲ್ಲಿ ಇರ್ತದೆ. ಆ ಕಾರಣದಿಂದ ಪದೇ ಪದೇ ಚೇಂಜ್ ಮಾಡುವ ಅಗತ್ಯ ಇಲ್ಲ, ಒಂದು ಸಲ ನೀವು ಇಟ್ಟರೆ ಸಾಕಾಗ್ತದೆ. ಇವಾಗ ಮೂರನೇದು ತಂತ್ರ ಏನಂತ ಹೇಳಿದರೆ, ಸ್ಫಟಿಕದ ಕಲ್ಲನ್ನು ಹಣ ಆಕರ್ಷಣೆ ಮಾಡುವ ಶಕ್ತಿ ಇದೆ ಅಂತ ಹೇಳ್ಕೊಂಡು ಹೇಳಿದೆ. ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ದೇವರ ಮನೆಯಲ್ಲಿ ಕೂಡ ಒಂದು ಸ್ಫಟಿಕದ ಕಲ್ಲು, ಆಯಿತಾ, ಸ್ಫಟಿಕದ ಕಲ್ಲನ್ನು ತಂದು ನೀವು ಅರಿಶಿನ ಕುಂಕುಮ ಇಟ್ಟಿರ್ತೀರಲ್ಲ ಪ್ಲೇಟ್, ಅದ್ರ ಜೊತೆಗೆ ಒಂದು ಸ್ಫಟಿಕದ ಕಲ್ಲು ಕೂಡ ಇಟ್ಟು ಬಿಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಾ ಇರ್ತಾಳೆ. ನೀವು ಕೆಲಸ ಮಾಡುವ ಜಾಗದಲ್ಲಿ ಕೂಡ ಅಷ್ಟೇ, ನೀವು ಅಂದರೆ ಬಿಸ್ನೆಸ್ ಎಲ್ಲ ಮಾಡುವವರು ಅಥವಾ ಹೊರಗಡೆ ಕೆಲಸಕ್ಕೆ ಹೋಗೋರಾಗಿದ್ರು ಕೂಡ, ನೀವು ಕೆಲಸ ಮಾಡುವ ಜಾಗದಲ್ಲಿ ದೇವರದ್ದು ಫೋಟೋ ಇಟ್ಟೇ ಇರ್ತಾರಲ್ಲ, ಅದರ ಎದುರುಗಡೆ ಏನು ಮಾಡಿ ಅಂತ ಹೇಳಿದ್ರೆ ಅರಿಶಿನ ಕುಂಕುಮ ಇಡುವ ಬಟ್ಟಲಿನಲ್ಲೇ ಒಂದು ಚಿಕ್ಕ ತುಂಡು ಸ್ಫಟಿಕ ಇಟ್ಟರೆ ನಿಮಗೆ ಹಣದ ಆಕರ್ಷಣೆ ಆಗ್ತದೆ. ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ಆಶೀರ್ವಾದ ಇರ್ತದೆ. ನೀವು ಹೊರಗಡೆ ಕೆಲಸ ಮಾಡ್ತೀರ ನೋಡಿ, ಆ ಜಾಗದಲ್ಲೂ ಕೂಡ ಹಣದು ಮಹಾಲಕ್ಷ್ಮಿ ಆಶೀರ್ವಾದ ಇರ್ತದೆ. ಸ್ಫಟಿಕದ ಕಲ್ಲು ಇದ್ದ ಜಾಗದಲ್ಲಿ ಜ್ಯೇಷ್ಠ ದೇವಿ ಬರುವುದಿಲ್ಲ. ಆದ್ರಿಂದ ಜ್ಯೇಷ್ಠ ದೇವಿ ಬರಲಿಲ್ಲ ಅಂತ ಹೇಳಿದ್ರೆ, ಅಂದರೆ ದರಿದ್ರ ಲಕ್ಷ್ಮಿ ಬರಲಿಲ್ಲ ಅಂದರೆ ಹಣ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲೇ ಇರ್ತಾಳಲ್ವ. ಒಂದು ಕೆಲಸ ಮಾಡಿ ನೋಡಿ, ಆಯಿತಾ? ಇದನ್ನು ಒಂದು ಚಿಕ್ಕ ತುಂಡು, ಆಯಿತಾ, ದೊಡ್ಡದು ಇಡಬೇಕಂತ ಇಲ್ಲ, ಎಲ್ರಿಗೂ ಕಾಣುವ ಹಾಗೆ ದೊಡ್ಡ ಕಲ್ಲು ತಗೊಬಂದು ಇಡಬೇಕಂತ ಇಲ್ಲ, ಚಿಕ್ಕದು ಒಂದು ಇಟ್ಟರೆ ಸಾಕಾಗ್ತದೆ. ನೀವು ಕೆಲಸ ಮಾಡುವ ಜಾಗದಲ್ಲಿ ಬೇಕಾದರೆ ನೀವು ಕೂತ್ಕೊಳ್ತೀರ ನೋಡಿ, ಅದರ ಎದುರುಗಡೆ, ಅಂದರೆ ನೀವು ಕೂತ್ಕೊಳ್ಳುವ ಜಾಗದಲ್ಲಿ ದೊಡ್ಡದು, ಆಯಿತಾ, ಇದಕ್ಕಿಂತಲೂ ದೊಡ್ಡದು ಸಿಗ್ತದೆ, ದೊಡ್ಡದು ಇಡಿ. ಯಾಕಂತ ಹೇಳಿದರೆ ಬಂದವರೆಲ್ಲರದ್ದು ಕಣ್ಣು ಉಂಟಲ್ಲ ಅದ್ರ ಮೇಲೆ ಹೋಗ್ತದೆ. ಆವಾಗ ನಿಮ್ಮ ವ್ಯಾಪಾರದ ಜಾಗದಲ್ಲಿ ದೃಷ್ಟಿ ಆಗೋದಿಲ್ಲ. ಯಾವ ದೃಷ್ಟಿ ಇದ್ರೂ ಕೂಡ ಇಲ್ಲಿಗೆ ಹೋಗ್ತದೆ. ಅಂದರೆ ನಿಮ್ಮ ಎದುರುಗಡೆನೆ ಕ್ಯಾಶ್ ನೀವು ಕೂತ್ಕೊಂಡಿರ್ತೀರಲ್ಲ, ನಿಮ್ಮ ಎದುರುಗಡೆನೆ ಇದು ದೊಡ್ಡ ಕಲ್ಲನ್ನು ಇಟ್ಟಿಡಿ, ಆಯಿತಾ. ಅದ್ರ ಬಗ್ಗೆ ಯಾರಾದರೂ ಕೇಳಿದ್ರು ಕೂಡ ಏನೂ ಹೇಳಲಿಕ್ಕೆ ಹೋಗಬೇಡಿ, ಸುಮ್ಮನೆ ಸುಮ್ಮನೆ ಸ್ಟೈಲಿಗೆ ಇಟ್ಟಿದ್ದು ಹಾಗೆ ಮಾತ್ರ ಹೇಳಿಬಿಟ್ರೆ ಅದ್ರ ಬಗ್ಗೆ ಹೇಳಲಿಕ್ಕೆ ಹೋಗಬೇಡಿ. ಹಣ ಆಕರ್ಷಣೆ ಆಗ್ತಾ ಇರ್ತದೆ ಇದರಿಂದ. ಇವಾಗ ನಾಲ್ಕನೇ ತಂತ್ರ ಯಾವುದು ಅಂತ ಹೇಳಿದರೆ, ಸ್ಫಟಿಕದ ಕಲ್ಲನ್ನು ನೀವೇನು ಮಾಡಬೇಕು ಅಂತ ಹೇಳಿದರೆ ಪರ್ಸಲ್ಲಿ ಇಟ್ಕೊಳ್ಬೇಕು. ಒಂದು ಚಿಕ್ಕ ತುಂಡು ಸ್ಫಟಿಕದ ಕಲ್ಲನ್ನು ಪರ್ಸಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ, ನೀವು ಇವಾಗ ಹೊರಗಡೆ ಎಲ್ಲ ಹೋಗ್ತೀರಾ, ಕೆಲಸಕ್ಕಿಂದ ಬಿಟ್ಟು ಹೊರಗಡೆ ಹೋಗಬೇಕು. ಮನೆಯಲ್ಲಿ ಕೂತ್ಕೊಂಡ್ರೆ ಯಾರು ಕೂಡ ದುಡಿದು ತಿನ್ನಲಿಕ್ಕೆ ಆಗೋದಿಲ್ಲಲ್ಲ. ನಾವು ಕೆಲಸ ಮಾಡಬೇಕಾದ್ರೆ ಮನೆಯಿಂದ ಹೊರಗಡೆ ಹೋಗಲೇಬೇಕು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಯಾವುದೇ ಕೆಟ್ಟ ಕಣ್ಣಿನ ದೃಷ್ಟಿ ಆಗಲಿ, ನೆಗೆಟಿವ್ ಎನರ್ಜಿ ಆಗಲಿ, ಯಾವುದು ಅಂದರೆ ಹಣಕಾಸಿನ, ಅಂದರೆ ಇವಾಗ ನೀವು ಪರ್ಸ್ ಓಪನ್ ಮಾಡ್ತಾ ಇರಬೇಕಾದ್ರೆ ಯಾರೋ ಒಬ್ಬರು ಹೀಗೆ ಪರ್ಸನ್ನು ನೋಡಿದರು, ಓ ಇವನ ಪರ್ಸಲ್ಲಿ ಎಷ್ಟು ಹಣ ಉಂಟು ಅಂತ ಹೇಳ್ಕೊಂಡು ನೋಡಿದರು, ಅಷ್ಟು ನೋಡಿದರೆ ಸಾಕಾಗ್ತದೆ, ದೃಷ್ಟಿ ಬೀಳ್ತದೆ, ಆಯಿತಾ. ಆದ್ದರಿಂದ ನೀವು ಈ ಕಲ್ಲನ್ನು ಅದರಲ್ಲಿ ಇಟ್ಕೊಂಡ್ರೆ, ಪರ್ಸಲ್ಲಿ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ, ನೀವು ಹೊರಗಡೆ ಕೆಲಸಕ್ಕೆ ಹೋದವರು ಆರಾಮಾಗಿ ಮನೆಗೆ ಬರುವ ತನಕ ನಿಮಗೆ ಇದು ಕಲ್ಲು ರಕ್ಷಣೆ ಮಾಡ್ತದೆ. ಅಂದರೆ ಯಾವುದೇ ಆಕ್ಸಿಡೆಂಟ್ ಆಗಲಿ, ದುರ್ಮರಣ ಆಗಲಿ, ಯಾವುದು ಕೆಟ್ಟದು ಆಗದೆ ಇರುವ ಹಾಗೆ ರಕ್ಷಣೆ ಮಾಡ್ತದೆ. ಯಾವುದೇ ಕೆಟ್ಟದಾದರೂ ಕೂಡ ಈ ಕಲ್ಲಿಗೆ ಆಗ್ತದೆ, ಬಿಟ್ಟರೆ ನಿಮಗೆ ಆಗದೆ ಇರುವ ಹಾಗೆ ನೋಡ್ತದೆ. ಜೊತೆಗೆ ಹಣ ಯಾರಾದರೂ ಕಣ್ಣು ಹಾಕಿದರೂ ಕೂಡ, ಅಂದರೆ ನಿಮ್ಮ ಪರ್ಸಲ್ಲಿ ಹಣ ಇಷ್ಟು ಉಂಟು ಅಂತ ಹೇಳ್ಕೊಂಡು ದೃಷ್ಟಿ ಹಾಕಿದರೂ ಕೂಡ ಆ ದೃಷ್ಟಿ ನಿಮ್ಮ ಹಣಕ್ಕೆ ಬೀಳುವುದಿಲ್ಲ, ಆ ದೃಷ್ಟಿ ಈ ಸ್ಫಟಿಕದ ಕಲ್ಲೇ ಎಳ್ಕೊಳ್ತದೆ, ಅದೇ ಕರಗಿ ಹೋಗ್ತದೆ ಅಥವಾ ಪುಡಿಯಾಗಿ ಹೋಗ್ತದೆ, ಬಿಟ್ಟರೆ ನಿಮಗೆ ಏನು ಕೂಡ ತೊಂದರೆ ಆಗೋದಿಲ್ಲ. ಒಂದು ಪುಟ್ಟ ಒಂದು ಪೀಸ್ ಉಂಟಲ್ಲ, ಅದು ಪರ್ಸಲ್ಲಿ ಇಟ್ಟು ನೋಡಿ, ಆವಾಗ ನಿಮಗೇನೆ ಗೊತ್ತಾಗ್ತದೆ ಇದರದ್ದು ಕೆಲಸ ಎಷ್ಟು ಉಂಟು ಅಂತ ಹೇಳ್ಕೊಂಡು. ಇವಾಗ ಐದನೇ ತಂತ್ರ ಏನಂತ ಹೇಳಿದರೆ, ಇದನ್ನು ಎಲ್ಲರೂ ಕೂಡ ಮಾಡಬಹುದು, ಆಯಿತಾ. ಅಂದರೆ ಹಣಕಾಸಿನ ಸಮಸ್ಯೆ ಇರುವವರು ಅಂತ ಹೇಳ್ಕೊಂಡಲ್ಲ, ಲಕ್ಷ್ಮಿ ನಿಮಗೆ ಆಕರ್ಷಣೆ ಆಗಬೇಕು, ಹಣಕಾಸಿನ ಸಮಸ್ಯೆ ಹೋಗಬೇಕು, ಮನೆಯಲ್ಲಿರೋ ತೊಂದರೆ ಹೋಗಬೇಕು, ಗಲಾಟೆ ಹೋಗಬೇಕು, ನಿಮ್ಮ ಮನೆಗೆ ಒಳ್ಳೆಯದಾಗಬೇಕು, ವಾಮಾಚಾರ ಮಾಡಿದರೆ ತಾಗಬಾರ್ದು, ಅಥವಾ ಯಾರೇ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದರೂ ಕೂಡ ತಾಗಬಾರ್ದು, ನಿಮಗೆ ಯಾವುದು ಕೂಡ ಯಾವ ವಿಷಯದಲ್ಲೂ ತೊಂದರೆ ಆಗಬಾರ್ದು, ನಿಮ್ಮ ಮನೆ ಒಳ್ಳೆ ರೀತಿಯಲ್ಲೇ ಇರಬೇಕು, ಅಂದರೆ ಯಾವತ್ತು ಸದಾ ಖುಷಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು, ಆರೋಗ್ಯ ಇರಬೇಕು, ಎಲ್ಲದಕ್ಕೂ ಕೂಡ ಏನು ಮಾಡಬೇಕು ಅಂತ ಹೇಳಿದರೆ, ಈ ಸ್ಫಟಿಕದ ಮಣಿಯನ್ನು ಏನು ಮಾಡಿ, ಸಾರಿ ಸ್ಫಟಿಕದ ಕಲ್ಲನ್ನು ಏನು ಮಾಡಿ ಅಂತ ಹೇಳಿದರೆ, ಗುರುವಾರ ದಿವಸ ಈ ಸ್ಫಟಿಕದ ಕಲ್ಲನ್ನು ತಗೊಬನ್ನಿ. ತಗೊಬಂದು ಏನು ಮಾಡಿ ಅಂತ ಹೇಳಿದರೆ, ಒಂದು ಬಿಳಿ ಬಣ್ಣದ ಕಾಟನ್ ಬಟ್ಟೆ ತಗೊಳ್ಳಿ, ಆಯಿತಾ. ಬಿಳಿ ಬಣ್ಣದ ಕಾಟನ್ ಬಟ್ಟೆ ತಗೊಂಡು ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ದೇವರ ಮನೆಯಲ್ಲಿ ಕೂತು ಅದಕ್ಕೆ ದೇವರಿಂದ ಅರಶಿನ ಅರಿಶಿನ ಉಂಟಲ್ಲ, ಅಂದರೆ ಸ್ವಲ್ಪ ಅರಶಿನಕ್ಕೆ ನೀರು ಹಾಕಿದರೆ ಅದು ನೀರಾಗ್ತದಲ್ಲ, ಈ ಬಟ್ ಬಿಳಿ ಬಟ್ಟೆಯನ್ನು ಆ ಅರಶಿನದ ಇದಕ್ಕೆ ಏನು ಮಾಡಬೇಕು, ಮುಳುಗಿಸ್ಬೇಕು. ಆವಾಗ ಏನಾಗುತ್ತೆ, ಈ ಬಿಳಿ ಬಟ್ಟೆ ಉಂಟಲ್ಲ ಅರಶಿನ ತಾಗಿ ಅರಶಿನ ಆಗ್ತದಲ್ವ, ಆಮೇಲೆ ಅದು ಒಣಗಲಿಕ್ಕೆ ಬಿಡಬೇಕು. ಹಸಿ ಇರುವಾಗ ಮಾಡಲಿಕ್ಕೆ ಹೋಗಬೇಡಿ, ಒಣಗಲಿಕ್ಕೆ ಬಿಡಬೇಕು. ಒಣಗಿದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಈ ಸ್ಫಟಿಕದ ಕಲ್ಲು ಉಂಟಲ್ಲ, ಈ ಸ್ಫಟಿಕದ ಕಲ್ಲು ಆ ಅರಶಿನದ ಬಟ್ಟೆಗೆ ಉಂಟಲ್ಲ, ಬಟ್ಟೆ ಒಳಗಡೆ ಸ್ಫಟಿಕದ ಕಲ್ಲು ಇಟ್ಟು ಅದರ ಜೊತೆಗೆ ಉಂಟಲ್ಲ ನೀವು ಏನು ಮಾಡಿ ಅಂತ ಹೇಳಿದರೆ, ಒಂದು ರೂಪಾಯಿ ಕಾಯಿನನ್ನು ಕೂಡ ಇಡಬೇಕು. ಒಂದು ರೂಪಾಯಿ ಕಾಯಿನನ್ನು ಇಟ್ಟು ಆಮೇಲೆ ಇದನ್ನು ಕಟ್ಟಿ, ಆಯಿತಾ, ಅಂದರೆ ಪೋಟ್ಲಿ ಥರ ಕಟ್ಟಿ ಆ ಅರಶಿನ ಬಟ್ಟೆಯಲ್ಲಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ಅದರ ನಂತರ ಉಂಟಲ್ಲ ಇದಕ್ಕೆ ಗಂಧವನ್ನು ಮತ್ತು ಕುಂಕುಮವನ್ನು ಇಡಬೇಕು. ಅಂದರೆ ಆ ಬಟ್ಟೆಗೆ ಆಯಿತಾ, ಮೇಲೆ ನೀವು ಕಟ್ಟಿ ಆದ ನಂತರ ಬಟ್ಟೆಯ ಮೇಲೆ ನಂದು ಒಂದು ನಾನು ಅಲ್ಲಿ ಫೋಟೋ ಹಾಕ್ತೇನೆ ನೋಡಿ, ಅದೇ ರೀತಿಯಲ್ಲಿ ಮಾಡಿ ಗಂಧವನ್ನು ಮತ್ತು ಕುಂಕುಮವನ್ನು ಇಡಬೇಕು. ನಿಮಗೆ ಚಿನ್ನದ ಅಂಗಡಿಯಲ್ಲಾಗಲಿ ಅಥವಾ ಈ ಪಂಚಲೋಹದ ಮಾರ್ತಾರೆ ನೋಡಿ, ಅಂತಹ ಅಂಗಡಿಯಲ್ಲಿ ನಿಮಗೆ ಇದು ಸಿಗ್ತದೆ, ತಾಯತ ಸಿಗ್ತದೆ ಆಯಿತಾ. ಪ್ಲೇ ಟೊಳ್ಳಾಗಿರ್ತದೆ. ಅಂದರೆ ನಿಮಗೆ ಚಿನ್ನದ ಅಂಗಡಿಯಲ್ಲಾಗಲಿ, ಬೆಳ್ಳಿ ಅಂಗಡಿಯಲ್ಲಾಗಲಿ ಅಥವಾ ಪಂಚಲೋಹದ ಅಂಗಡಿಯಲ್ಲಿ ಅದರಲ್ಲಿ ಏನು ಕೂಡ ತುಂಬಿರುವುದಿಲ್ಲ, ಖಾಲಿ ಇರುವ ತಾಯ್ತ ತಗೊಂಡು ಬನ್ನಿ. ತಗೊಂಡು ಬನ್ನಿ ಅಂತ ಹೇಳಿದರೆ, ತಗೊಂಡು ಬಂದು ಏನು ಮಾಡಬೇಕು ಅಂತ ಹೇಳಿದರೆ, ಗುರುವಾರ ದಿವಸ ಇದನ್ನು ಮಾಡಿದಿರಲ್ಲ, ಅದರ ಒಳಗಡೆ ನಿಮಗೆ ತಾಮ್ರದಲ್ಲಿ ಉಂಟಲ್ಲ, ತಾಮ್ರದಲ್ಲಿ ಒಂದು ತಾಮ್ರದ ಶೀಟ್ ಕೂಡ ಸಿಗ್ತದೆ ಹಾಳೆ. ಅಲ್ಲಿ ಕೂಡ ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಕೂಡ ಸಿಗ್ತದೆ, ಬೇರೆ ಕಡೆ ಸಿಗ್ತದೆ. ತಾಮ್ರದ ಒಂದು ಚಿಕ್ಕ ಪೀಸ್ ಶೀಟಲ್ಲಿ ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಹಣಕ್ಕೆ ನಿಮಗೆ ಎಂಥ ತೊಂದರೆ ಉಂಟು ನೋಡಿ, ಮನೆಯಲ್ಲಿ ಎಂಥ ಪ್ರಾಬ್ಲಮ್ ಆಗಬಾರ್ದು, ಅದನ್ನು ಬರೆದು ಈ ತಾಯ್ತದ ಒಳಗಡೆ ಹಾಕಿ ಆ ತಾಯ್ತವನ್ನು ಇದಕ್ಕೆ ಗಂಟೆ ಮೇಲೆ ಕಟ್ಟಬೇಕು ಆಯಿತಾ. ಅಂದರೆ ನೀವು ಮಾಡಿದಿರಲ್ಲ ಪೋಟ್ಲಿ, ಅದರ ಮೇಲೆ ಕಟ್ಟಬೇಕು. ಅದರ ನಂತರ ಏನು ಮಾಡಿ ಅಂತ ಹೇಳಿದ್ರೆ, ಪ್ರತಿದಿನ ನೀವು ದೇವರ ಪೂಜೆ ಮಾಡುವಾಗ ಇದನ್ನು ಕೂಡ ಪೂಜೆ ಮಾಡಬೇಕು. ಮತ್ತು ಬಟ್ಟೆ ಚೇಂಜ್ ಮಾಡುವ ಅಗತ್ಯ ಇಲ್ಲ ಆಯಿತಾ. ನೀವು ಒಂದು ಸಲ ಹಾಕಿಟ್ಟಿರೋ ನೋಡಿ, ಅದೇ ರೀತಿಯಲ್ಲಿ ಇರಲಿ. ಮತ್ತು ಪದೇ ಪದೇ ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ಮನೆಯಲ್ಲಿ ಸೂತಕ ಬಂದರೆ, ಅದು ನಿಮ್ಮ ಮನೆಯಲ್ಲಿ ಸೂತಕ ಬಂದರೆ ಮಾತ್ರ, ಬೇರೆಯವರ ಮನೆಯಲ್ಲಿ ಸೂತಕ ಬಂದರೆ ನಿಮಗೆ ಅದು ಬೇಡ. ನಿಮ್ಮ ಮನೆಯಲ್ಲೇ ಸೂತಕ ಬಂದರೆ ಮಾತ್ರ ಅದನ್ನು ಚೇಂಜ್ ಮಾಡಿ ಹರಿವ ನೀರಲ್ಲಿ ಬಿಟ್ಟು ಬಂದು ವಾಪಸ್ ಗುರುವಾರ ದಿವಸ ಇದನ್ನು ಮಾಡಿ. ಆವಾಗ ಏನಾಗುತ್ತಂತ ಹೇಳಿದರೆ, ನಿಮಗೆ ಸದಾ ಮಹಾಲಕ್ಷ್ಮಿಯ ಆಶೀರ್ವಾದ ಇರುತ್ತೆ, ಆರೋಗ್ಯ ಇರುತ್ತೆ, ನೆಮ್ಮದಿ ಇರುತ್ತೆ. ಮನುಷ್ಯನಿಗೆ ಮೇನ್ ಬೇಕಾಗಿದ್ದು ಮೂರು, ಒಂದು ಹಣ, ಒಂದು ನೆಮ್ಮದಿ, ಒಂದು ಆರೋಗ್ಯ ಅಲ್ಲ. ಆ ಮೂರು ಕೂಡ ನಿಮಗೆ ಸಿಗ್ತದೆ. ಇದನ್ನು ಮಾಡಿ ನೋಡಿ, ಆವಾಗ ನೀವೇ ಹೇಳ್ತೀರಾ ಹೌದು ನನಗೆ ಒಳ್ಳೆಯದಾಗಿದೆ ಅಂತ ಹೇಳ್ಕೊಂಡು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಫಟಿಕದ ಕಲ್ಲಿಗೆ ಎಷ್ಟು ಶಕ್ತಿ ಉಂಟು, ಅದು ನಿಮ್ಮ ಏನು ಕೆಲಸ ಮಾಡ್ತದೆ ಅಂತ ಹೇಳ್ಕೊಂಡು ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೇನೆ. ದಯವಿಟ್ಟು ಇದನ್ನು ಪ್ರತಿಯೊಬ್ಬರು ಮಾಡಿ. ಒಂದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಖರ್ಚಲ್ಲಿ ನಿಮಗೆ ಮನೆಗೆ ಒಳ್ಳೆಯದಾಗ್ತದೆ ಅಲ್ವಾ. ನೀವು ಲಕ್ಷಗಟ್ಟಲೆ ಖರ್ಚು ಮಾಡಿಕೊಂಡು ಯಾವ ಯಾವ ದೇವಸ್ಥಾನ ಹೋಗುವುದು, ನಮ್ಮ ಮನೆಯಲ್ಲಿ ಪರಿಸ್ಥಿತಿ ಹಾಳಾಗಿದೆ ಅಂತ ಹೇಳ್ಕೊಂಡು ಎಲ್ಲೆಲ್ಲ ತಿರುಗುವ ಬದಲು ಉಂಟಲ್ಲ, ಈ ಐದು ರೂಪಾಯಿ ಹತ್ತು ರೂಪಾಯಿಯ ವಸ್ತುವನ್ನು ಮನೆಗೆ ತಂದು ಒಂದು ಸಲ ನೋಡಿ, ಆಮೇಲೆ ನೋಡಿ ನಿಮ್ಮ ಮನೆಯಲ್ಲಿ ಎಂತಹ ಕೆಟ್ಟದಿದ್ದರೂ ಕೂಡ ಹೋಗ್ತದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.